ಕಾವ್ಯ ಅವ್ರಿಗಿಂತ ಸೂಕ್ತ ಕಾರಣ ಕೊಟ್ಟರು ಅನ್ನಿಸ್ತು ರಾಶಿ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಕನ್ನಡ YouTube ಚಾನೆಲ್ಗೆ ನಿಮಗೆಲ್ಲ ಸ್ವಾಗತ. ಈ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೊರಬಂದಿರುವುದು ಇಬ್ಬರು ಸದಸ್ಯರು, ಸೂರಜ್ ಹಾಗೂ ಮಾಳು. ಇವರಿಬ್ಬರು ವ್ಯಕ್ತಿತ್ವದ ಮೂಲಕ ಜನರಿಗೆ ತುಂಬಾ ಇಷ್ಟ ಆಗಿದ್ರು. ಆದರೆ ಇವರಿಬ್ಬರೇ ಎಲಿಮಿನೇಟ್ ಆಗಿದ್ದು ನಮ್ಮ ಹೊರಗಡೆ ಇರುವ ವೀಕ್ಷಕರಿಗೆಲ್ಲ ಬಹಳ ಶಾಕ್ ನೀಡಿದೆ. ಇನ್ನು ಈ ವಾರ ಮನೆಯ ಕ್ಯಾಪ್ಟನ್ ಆಗಿರೋದು gilli ಅವರು. gilli ಅವರು ಮನೆ ಕ್ಯಾಪ್ಟನ್ ಆಗಿರೋದ್ರಿಂದ ಮನೆಯ ಕಳೆಯೇ ಬದಲಾಗಿದೆ ಅಂತ ಹೇಳಿದ್ರೆ ತಪ್ಪಲ್ಲ. ಮನೆಯ ಕ್ಯಾಪ್ಟನ್ ಆದಮೇಲೆ ಜವಾಬ್ದಾರಿಗಳನ್ನು ಕೂಡ ನಿಭಾಯಿಸಬೇಕಾಗುತ್ತೆ. ಅದೇ ರೀತಿ ನಾಮಿನೇಷನ್ ಜವಾಬ್ದಾರಿ ಈ ವಾರ gilli ಅವರ ಮೇಲೆ ಬಿದ್ದಿದೆ. ಮನೆಯ ಬೇರೆ ಎಲ್ಲ ಸದಸ್ಯರು ತಾವು ಯಾರನ್ನ ನಾಮಿನೇಟ್ ಮಾಡ್ತಾ ಇದ್ದೀವಿ ಅನ್ನೋದನ್ನ ಬಹಿರಂಗವಾಗಿ ಹೇಳಿ ಕಾರಣಗಳನ್ನು ಕೊಡಬೇಕು. ಇಬ್ಬರನ್ನ ನಾಮಿನೇಟ್ ಮಾಡಿದ್ರೆ ಅದರಲ್ಲಿ ಸೂಕ್ತ ಕಾರಣ ಕೊಟ್ಟಿದ್ದು ಯಾರಿಗೆ, ಆ ಸದಸ್ಯರನ್ನ gilli ಅವರು ನಾಮಿನೇಟ್ ಮಾಡ್ತಾರೆ. ಈ ಒಂದು ಟಾಸ್ಕಲ್ಲಿ ಕೆಲವು ಸದಸ್ಯರು ಕಾವ್ಯ ಅವರನ್ನ ನಾಮಿನೇಟ್ ಮಾಡಿದ್ರೂ ಕೂಡ ಕಾವ್ಯ ಅವರಿಗಿಂತ ರಾಶಿಕಾ ಅವರ ಮೇಲೆ ಕೊಟ್ಟ ಕಾರಣಗಳು ಸರಿಯಾಗಿದೆ ಎಂದು gilli ಅವರು ರಾಶಿಕಾ ಅವರನ್ನ ನಾಮಿನೇಟ್ ಮಾಡಿ ಕಾವ್ಯ ಅವರನ್ನ ಸೇವ್ ಮಾಡಿದ್ದಾರೆ. gilli ಹೀಗೆ ಮಾಡ್ತಿದ್ದ ಹಾಗೆ ಮನೆಯ ಬೇರೆ ಎಲ್ಲ ಸದಸ್ಯರಿಗೆ ಅಸಮಾಧಾನ ಉಂಟಾಗಿದ್ದು ಗಿಲ್ಲಿಯ ಫೇವರಿಸಮ್ ಇಲ್ಲಿ ಜೋರಾಗೆ ಕಾಣ್ತಿದೆ ಎಂದು gilli ಮೇಲೆ ಅವಹೇಳನ ಮಾಡಿದ್ದಾರೆ. ಅಷ್ಟೇ ಅಲ್ಲ, gilli ಮೇಲೆ ಈಗ ಬೇರೆ ಜವಾಬ್ದಾರಿ ಕೂಡ ಇದೆ. ಮನೆಯ ಕ್ಯಾಪ್ಟನ್ ಆಗಿ ಮನೆಯ ಎಲ್ಲ ಕೆಲಸಗಳು ಸರಿಯಾಗಿ ನಡೀತಾ ಇದೆಯಾ ಇಲ್ವೋ ಅನ್ನೋದನ್ನ gilli ಅವರೇ ನೋಡ್ಕೋಬೇಕು. ಈ ವಿಚಾರದಲ್ಲಿ gilli ಮತ್ತು ಅಶ್ವಿನಿ ಅವರ ನಡುವೆ ಕೂಡ ಮಾತಿನ ಜಟಾಪಟಿ ಶುರುವಾಗಿದ್ದು, ಅಶ್ವಿನಿ ಅವರು ಕೆಲಸ ಮಾಡಿಲ್ಲ ಅಂತ ಅಂದ್ರೆ ಇಡೀ ರಾತ್ರಿ ನಿದ್ದೆ ಮಾಡೋಕೆ ಬಿಡೋದಿಲ್ಲ ಎಂದಿದ್ದಾರೆ gilli. ಅದೇ ರೀತಿ ಇಡೀ ರಾತ್ರಿ ಅಶ್ವಿನಿ ಅವರಿಗೆ ಗೋಳು ಹಾಕೊಂಡಿದ್ದಾರೆ. ಇದರ ಪರಿಣಾಮ ಅಶ್ವಿನಿ ಅವರಿಂದ ಏನೆಲ್ಲ ಮಾತುಗಳನ್ನ ಕೇಳಬೇಕಾಗತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಹಾಗೆ ಈ ವಾರ ಯಾವ ಸದಸ್ಯರು ನಾಮಿನೇಟ್ ಆಗಬೇಕು ಅನ್ನೋದನ್ನ ಕಾಮೆಂಟ್ಸಲ್ಲಿ ತಿಳಿಸಿ.